ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ಮಾಂಸದ ಕೋಳಿಗೆ ಯಾಕೆ ಲಸಿಕೆ ಕೊಡಬೇಕು ಮತ್ತು ಯಾವ ರೋಗಕ್ಕೆ ಯಾವ ಲಸಿಕೆ ಕೊಡಬೇಕು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಮಾಂಸದ ಕೋಳಿಗೆ ಯಾಕೆ ಲಸಿಕೆ ಕೊಡಬೇಕು ಎಂಬುದರ ಬಗ್ಗೆ ನೋಡುವುದಾದರೆ, ಈ ಮಾಂಸದ ಕೋಳಿಗಳು ಅತಿ ವೇಗದಿಂದ ಬೆಳೆಯುವುದರಿಂದ ಹಲವು ರೋಗಕ್ಕೆ ತುತ್ತಾಗುತ್ತವೆ. ಈ ರೋಗವನ್ನು ವಾಸಿ ಮಾಡಲು ಹೆಚ್ಚು ಹಣ ಖರ್ಚಾಗುತ್ತದೆ ಮತ್ತು ಕಷ್ಟ ಸಾಧ್ಯ. ಇದರಿಂದ ನಾವು ಮುಂಜಾಗ್ರತೆ ಕ್ರಮವನ್ನು ವಹಿಸಿ ಕೋಳಿಗಳಿಗೆ ಚಿಕ್ಕ ವಯಸ್ಸಿನಿಂದಲೇ ಲಸಿಕೆ ಕೊಡುವ ಮುಖಾಂತರ ರೋಗವೇ ಬರದಂತೆ ಕಾಪಾಡಬಹುದು. ಹಾಗಾಗಿ ಮಾಂಸದ ಕೋಳಿಗೆ ಯಾವ ವಯಸ್ಸಿನಲ್ಲಿ ಯಾವ ರೋಗಕ್ಕೆ ಯಾವ ಜಾಗಕ್ಕೆ ಯಾವ ಲಸಿಕೆ ಕೊಡಬೇಕು ಎಂಬುದರ ಬಗ್ಗೆ ತಿಳಿಯೋಣ. ಮೊದಲನೆಯದಾಗಿ, ಕೋಳಿ ಮರಿಯು ಮೊಟ್ಟೆಯಿಂದ ಹೊರಬಂದ 7ನೇ ದಿನ ಕೊಕ್ಕರೆ ರೋಗವನ್ನು ನಿವಾರಣೆ ಮಾಡಲು ಕೋಳಿಯ ಕಣ್ಣು ಮತ್ತು ಮೂಗಿಗೆ ಒಂದು ಡ್ರಾಪ್ ರಾಣಿಗೇಟ್ ಎಫ್ ಎಂಬ ಲಸಿಕೆಯನ್ನು ಹಾಕುವುದರಿಂದ ಕೊಕ್ಕರೆ ರೋಗವನ್ನು ನಿವಾರಣೆ ಮಾಡಬಹುದು. ನಂತರ 10ನೇ ದಿನ ಗುಂಬರೋ IBD ಈ ರೋಗಕ್ಕೆ ಕಣ್ಣಿನಲ್ಲಿ ಒಂದು ಡ್ರಾಪ್ ಇಂಟರ್ಮೀಡಿಯೇಟ್ ಎಂಬ ಲಸಿಕೆಯನ್ನು ಹಾಕುವುದರಿಂದ ಈ ರೋಗವನ್ನು ತಡೆಗಟ್ಟಬಹುದು. ನಂತರ 21ನೇ ದಿನದಂದು ಅದೇ ರೋಗವಾದ ಕುಂಬರೋ IBD ಎಂಬ ರೋಗವನ್ನು ತಡೆಗಟ್ಟಲು ಕೋಳಿಯು ಕುಡಿಯೋ ನೀರಿನಲ್ಲಿ ಇಂಟರ್ಮೀಡಿಯೇಟ್ ಎಂಬ ಲಸಿಕೆಯನ್ನು ಸೇರಿಸುವ ಮುಖಾಂತರ ಕುಂಬರೋ IBD ಎಂಬ ರೋಗವನ್ನು ತಡೆಗಟ್ಟಬಹುದು. ನಂತರ 28ನೇ ದಿನದಂದು ಕೊಕ್ಕರೆ ರೋಗವನ್ನು ನಿವಾರಣೆ ಮಾಡಲು ಕುಡಿಯುವ ನೀರಿನಲ್ಲಿ ಲಸೋಟಾ ಎಂಬ ಲಸಿಕೆಯನ್ನು ಸೇರಿಸುವ ಮುಖಾಂತರ ಕೊಕ್ಕರೆ ರೋಗವನ್ನು ಸಂಪೂರ್ಣವಾಗಿ ನಾಶ ಮಾಡಬಹುದು. ಈ 4 ರೀತಿಯ ಲಸಿಕೆಯನ್ನು ಕೋಳಿಗಳಿಗೆ ಸೇರಿಸಬೇಕಾದ ಜಾಗಕ್ಕೆ ಸೇರಿಸಬೇಕಾದ ಸಮಯದಲ್ಲಿ ಸೇರಿಸುವುದರಿಂದ ಕೋಳಿಗಳಿಗೆ ಬರುವ ರೋಗವನ್ನು ಸಂಪೂರ್ಣವಾಗಿ ತಡೆಗಟ್ಟಬಹುದು.